ಬಳ್ಳಾರಿಯ ಕೌಲ್ಬಸಾರ್ನಲ್ಲಿ ವಾಸಿಸುತ್ತಿರುವ ಎರಡು ವರ್ಷದ ಮಗು ತನ್ನ ಪ್ರಾಣ ಉಳಿಸಿಕೊಳ್ಳಲು ತೀವ್ರ ಆರ್ಥಿಕ ಸಂಕಷ್ಟದ ಸಹಾಯಕ್ಕೆ ಸಿಲುಕಿ ನಲುಗುತ್ತಿದೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಶಸ್ತ್ರಚಿಕಿತ್ಸೆ ಮಾತ್ರ ಈ ಕಂದಮ್ಮನ ಜೀವ ಉಳಿಸಬಲ್ಲದು ಈ ಸನ್ನಿವೇಶದಲ್ಲಿ ಹೆತ್ತ ತಾಯಿ ತಾನು ಲಿವರ್ ದಾನ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ ಆದರೆ ಶಸ್ತ್ರಚಿಕಿತ್ಸೆಗೆ ಬೇಕಾಗುವ ಮೊತ್ತವು ಬರೋಬ್ಬರಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ಇದು ಅವರ ಸಾಮಾನ್ಯ ಆರ್ಥಿಕ ಪರಿಸ್ಥಿತಿಗೆ ಮೀರಿದ ಮಾತು ಸರ್ ನನ್ನ ಹೆಸರು ಅಂತ ಅಂತೇಳಿ ಸರ್ ನನ್ನ ಮಗಲ್ಲಿ ಇವಾಗ ಟ್ರಾನ್ಸ್ಫರ್ ಮಾಡ್ಬೇಕಂತ ಹೇಳಿದ್ದಾರೆ ಸರ್ ನಮ್ದು ಹದಿನೈದು ಲಕ್ಷದಿಂದ ಇಪ್ಪತ್ತೆರಡು ಲಕ್ಷದವರೆಗೂ ಖರ್ಚಾಗುತ್ತೆ ಅಂತ ಹೇಳ್ತಾರೆ ಆಸ್ಪತ್ರೆ ಖರ್ಚಿನ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸರ್ ನಾನು ನಿಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡಿರಿ ಸರ್ ಚಿಕಿತ್ಸೆಯನ್ನು ಈ ತಿಂಗಳಲ್ಲಿಯೇ ಮಾಡಬೇಕು ಎಂಬುದು ವೈದ್ಯಕೀಯ ಅನಿವಾರ್ಯತೆ ಈ ಕಾರಣಕ್ಕಾಗಿ ಮಗುವಿನ ಪಾಲಕರು ನಮ್ಮೆಲ್ಲರ ಬೆಂಬಲಕ್ಕಾಗಿ ಬೆರೆಯುತ್ತಾರೆ ಈ ಮುದ್ದು ಕಂದಮ್ಮನ ಬದುಕಿಗಾಗಿ ನಿಮ್ಮ ಕೈ ಸಹಾಯವಾಗಿ ಬನ್ನಿ ನಾವೆಲ್ಲ ಸೇರಿ ಈ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡೋಣ ಮಗುವಿಗೆ ಜೀವನದ ದೀಪವನ್ನ ಹಚ್ಚೋಣ ನಮ್ಮ ನಮಸ್ತ್ರ ಮಹೇಶ್ ಸರ್ ಹುಡುಗನ ಬಂದು ಎರಡು ವರ್ಷ ಎಂಟು ತಿಂಗಳು ಈಗ ಒಂದು ಎಂಟು ತಿಂಗಳಿದ್ದ ಗೊತ್ತಾಗಿದೆ ನಮಗೆ ನಾವು ಕಿದ್ವಾಯಿ ಹಾಸ್ಪಿಟಲ್ ನಾವು ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸಿದ್ವಿ ಕೀಮೋಥೆರಪಿ ಮಾಡಿಸಿದ್ವಿ ಆದರೂ ಕೂಡ ಒಂದು ಗಡ್ಡೆ ಕರಗಿದೆ ಕರಿಗೆ ಅದು ಲಿವರ್ ರಕ್ತನಾಳಕ್ಕೆ ಹೋಗಿ ಸೇರೋದ್ರ ಕಾರಣ ಅವರು ಲಿವರ್ ಟ್ರಾನ್ಸ್ಪ್ಲಾಂಟೇ ಮಾಡ್ಬೇಕಂತಿದ್ದಾರೆ ಟ್ರೀಟ್ಮೆಂಟ್ ತೊಗೊಂತಿದ್ವಿ ಸರ್ ಈಗ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮುಗಿದಿದೆ ಲಾಸ್ಟ್ ಸ್ಟೇಜ್ ಇದೆ ಈಗ ಲಿವರ್ ಟ್ರಾನ್ಸ್ಪ್ಲಾಂಟೇ ಮಾಡಬೇಕಾಗುತ್ತೆ ಅದಕ್ಕೆ ಅವರು ಲಿವರ್ ಟ್ರಾನ್ಸ್ಪ್ಲಾಂಟಿಗೆ ರೆಫರ್ ಮಾಡಿದ್ದಾರೆ ಅದು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಮಾಡ್ತು ಅಂತ ಹೇಳಿದ್ದಾರೆ ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಲ್ಲಿ ಅಂದ್ರೆ ಸರ್ ತಿರುಗಿ ತಿರುಗಿ ಸಾಕಾಯಿತು ನಮಗೆ ದೊಡ್ಡವ್ರಿಗೆ ಮಾಡ್ತಾರೆ ಹುಡುಗರಿಗೆ ಮಾಡಲ್ಲ ಅಂತ ಸರ್ ಅದು ಡೋನರ್ ತಾಯಿ ಸರ್ ಅವ್ರ ಮಗನಿಗೋಸ್ಕರ ಅವರು ಕೂಡ ತ್ಯಾಗ ಮಾಡ್ತಿದ್ರು ಸರ್ ತಾಯಿ ನಾವು ತನ್ನ ಮಗನ ತಾನು ಕಾಪಾಡಿ ತನ್ನ ಜೀವಗಳ ಇದು ಮಾಡಲಿದಂಗೆ ತನ್ನ ಮಗನ ಕಾಪಾಡೋದಕ್ಕೋಸ್ಕರ ತಾನೇ ಮುಂದೆ ಬಂದಳು ಸರ್ ನನಗಿಂತ ಮುಂಚೆ ತಾನೇ ಮುಂದೆ ಬಂದಿದ್ದಾಳೆ ನನ್ನ ಮಗನ ನಾನು ಕಾಪಾಡ್ಕೊತೀನಿ ಅಂತ ಬಂದಾಳೆ ಸರ್ ಸರ್ ತಮ್ಮ ಕೈಯಿಂದ ಎಷ್ಟು ಸಹಾಯ ಆದರೂ ಅಷ್ಟು ಸಹಾಯ ಆಗಲಿ ಸರ್ ನಮಗೆ ಏನಂದರೆ ದುಡ್ಡಿನ ಅಡಚಡೆ ಭಾಳ ಇದೆ ಕಷ್ಟ ಇದೆ ನಾವು ಈಗ ಒಂದು ಎಂಟು ತಿಂಗಳಿಂದ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೀವಿ ಆದ ಕಾರಣ ಇಲ್ಲಿವರೆಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀವಿ ಈಗ ಆಪ್ರೇಷನ್ಗೆ ದುಡ್ಡು ಹೊಂಚೋದಕ್ಕೆ ಇಲ್ಲ ಒಂದು ಹದಿನೆಂಟರಲ್ಲಿದ್ದ ಇಪ್ಪತ್ತೆರಡು ಲಕ್ಷದವರೆಗೆ ಹೇಳ್ತಿದ್ದಾರೆ ಅವರು ಆದ ಕಾರಣ ನಿಮ್ಮ ಕೈಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡಿ